ಹೆಣ್ಣು ಮಕ್ಕಳು ಶಿಕ್ಷಕಿಯೊಬ್ಬರಿಗೆ ಮಧ್ಯಾಹ್ನದ ಊಟ ತಂದು ಕೊಡದಿದ್ದಕ್ಕೆ ಮಕ್ಕಳನ್ನು ಕೊಠಡಿಯಲ್ಲಿ ಕೂಡಿಹಾಕಿ ಮನಬಂದಂತೆ ಥಳಿಸಿದ್ದಾರೆ ಎಂದು ಆರೋಪಿಸಿ ಶಾಲೆಯ ಎದುರುಗಡೆ ಮಕ್ಕಳು ಹಾಗೂ ಪಾಲಕರು ಶಿಕ್ಷಕಿಯ ವಿರುದ್ಧ ಪ್ರತಿಭಟನೆ ನಡೆಸಿದರು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಜುಂಜಬೈಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿ ಸುಜಾತಾ ಸುಣಗಾರ್ ಎಂಬುವವರು ನಾಲ್ಕನೇ ಹಾಗೂ ಐದನೇ ತರಗತಿ ಮಕ್ಕಳನ್ನು ಕೊಠಡಿಯಲ್ಲಿ ಹಾಕಿ ಕಟ್ಟಿಗೆಯಿಂದ ಥಳಿಸಿದ್ದು, ಮಕ್ಕಳು ನೋವು ತಾಳಲಾರದೆ ಶೈಕ್ಷಣಿಕ ಕೊಠಡಿ ಬಿಟ್ಟು ಕಣ್ಣೀರು ಹಾಕುತ್ತಾ ಹೊರಗೆ ಬಂದಿದ್ದವು. ಕೆಲವು ಮಕ್ಕಳು ಓಡಲು ಹೋಗಿ ಕೆಳಗೆ ಬಿದ್ದು ಗಾಯ ಮಾಡಿಕೊಂಡಿದ್ದಾರೆ ಎಂದು ದೂರಿದರು.
ಯಾಕೆ ಹೊಡೆದಾರ ಬೇ ನಿಮ್ಮನ್ನ?
ಊಟ ಕೊಟ್ಟಿಲ್ಲ ಅಂತ್ರಿ, ಹೊಡ್ದಾರ್ರಿ.
ಯಾರಿಗೆ ಊಟ ಕೊಟ್ಟಿಲ್ಲ ಅಂತ? ಯಾವ ಟೀಚರ್ ಅವರು? ಎಷ್ಟನೇ ಕ್ಲಾಸ್ ತೊಗೊಂತಾರ ಅವರು?
ಎಲ್ಲ ಕ್ಲಾಸ್ ತಗೋತಾರ್ರಿ, 5, 6, 7, 8.
ಎದ್ರ ಸಂಬಂಧ ಹೊಡೆದ್ರಮ್ಮ ಅವರು? ಅಲ್ಲ, ಅದು ಕಾರಣ ಬೇಕಲ್ಲ ಹೊಡಿಯಲಕ್ಕೆ.
ಊಟ ಕೊಟ್ಟಿಲ್ಲ ಅಂತ್ರಿ.
ಯಾವ ಊಟ ಕೊಡ್ಬೇಕಾಗಿತ್ತು? ಮಧ್ಯಾಹ್ನ ಬಿಸಿ ಊಟ ಬರ್ತೈತಲ್ಲ, ಆ ಊಟ ಅವ್ರು ಕೊಡ್ಬೇಕಾಗಿತ್ತಾ? ಹಾಂ, ನೀವು ತಂದು ಕೊಡ್ಬೇಕಾಗಿತ್ತಾ? ಅದ್ರ ಸಂಬಂಧ ಅವ್ರು ಹೊಡೆದ್ರು. ಯಾರೇ ಒಬ್ರಿಗೆ ಹೊಡೆದ್ರು, ಇಬ್ರಿಗೆ ಹೊಡೆದ್ರು? ಕ್ಲಾಸ್ನಾಗ ಕುಂತವ್ರಿಗೆ ಅಷ್ಟ್ರಿಗೂ ಹೊಡೆದಾರ. ಹೆಣ್ಣು ಹುಡುಗರು ಅಷ್ಟೇ ಹೊಡೆದಾರ? ಎಷ್ಟನೇ ಕ್ಲಾಸಿನ ಹುಡುಗರು ಹೊಡೆದಾರ? ಎಲ್ಲ ಕ್ಲಾಸ್ನವ್ರಿಗೂ ಹೊಡೆದಾರ?
ತೆಗಿಬೇಕಂದ್ರೆ.
ಏನು ಮಾಡ್ಬೇಕು ಅವ್ರನ್ನ?
ತೆಗಿಬೇಕ್ರಿ.
ಹಿಂಗ ಮಾಡ್ತಾರನ ಅವ್ರು? ಪಾಠ ಮಾಡೋದಿಲ್ಲ. ಯಾವ ಕ್ಲಾಸ್ ತೊಗೊಂತಾರ ಅವರು? ಕನ್ನಡ ಒಂದ. ಎಲ್ಲ ಕ್ಲಾಸ್ಗೆ ಕನ್ನಡ ಒಂದ ತೊಗೊಂತಾರ. ಯಾವ ಊರು ನಿಮ್ಮದು? ಹಾಂ.
ಇಂಜಿನ್ ಮೇಲೆ ಗ್ರಾಮದಾಗ ನಾವು ಪಾಲಕರ ಮಕ್ಕಳ ನದಿಕಲಿ ಮಕ್ಕಳಿಗೆ ಸುಮಾರು ಒಂದು ಏಳೆಂಟು ಮಕ್ಕಳಿಗೆ ಒಂದು ನಮ್ಮ ಟೀಚರ್ಸ್ ಹೊಸ್ದಾಗಿ ಬಂದಿದ್ರು. ಅವರು ನಮಗೆ ಮೊದಲೇಕ ಟೀಚರ್ಸ್ ಇಲ್ಲ ಅಂತೇಳಿ ನಮ್ಮದು ಕ್ಷೇತ್ರ ಹಿಂದೆ ಬಿದ್ದಿತ್ತು. ಇವತ್ತು ನೋಡಿ ಒಂದು ಚಲೋ ಕಲಿಸ್ತಾರೆ ಮಕ್ಕಳಿಗೆ ಅಂತೇಳಿ ಹಾಕ್ಕೊಂಡಿವೆ. ಅವರು ಮಧ್ಯಾಹ್ನ 12 ಗಂಟೆಗೆ ಬಂದು ಮಕ್ಕಳಿಗೆ ಏಕ್ದಮ್ ಒಂದು ರೂಮ್ನ್ಯಾಗ ಹಾಕಿ ಪೂರ್ತಿ ಹೆಣ್ಣು ಹುಡುಗರಿಗೆ, ಗಂಡು ಹುಡುಗರಿಗೆ ಯಾರು ಕೈ ಹೆಚ್ಚಿಲ್ಲ. ಸುಮಾರು ಒಂದು ಏಳೆಂಟು ಹೆಣ್ಣು ಹುಡುಗರಿಗೆ ಪಸಂದ ಮನಸ್ಸಿಗೆ ಬಂದಂಗೆ ಎಲ್ಲಿ ಗಂಟ್ಲಕ್ಕೂ ಕೋಲ್ಲೆ ತಲೆಗೆ ಮಡ್ಡಿ ಎದ್ದಂಗೆ ಹೊಡೆದಾರೆ. ಮತ್ತು ಇವತ್ತು ಈಗ ಒಂದು ಒಬ್ಬ BO ಆಫೀಸ್ನಿಂದ ಒಬ್ಬರು ಇನ್ಚಾರ್ಜ್ ಮಾಡಿ ಬಂದು ಅವ್ರಿಗೆ ನಾನು ಏನಿದ್ದು ಸೂಕ್ತ ಕ್ರಮ ತಗೊತೇನೆ, ಅವ್ರಿಗೆ ಕಳ್ಸೋಣ ಅಂತೇಳಿ ಶಾಲೆಯಿಂದ ಹೊರಗೆ ಹಾಕಿದ್ರು. ಅಧ್ಯಕ್ಷರಾದವರು ಈಗ ಬಂದ HM sir,
ಹಾಂ.
ಕುಮಾರ್ ಸರ್ ಅಂತೇಳಿ ಅವನು ಬಂದದ. ನಾವು ನಾಳಿಂದ ಅದ್ರ ಬಗ್ಗೆ ಏನಿದ್ದು ನಾವು ತೊಗೊಂತೀವಪ್ಪ, ತೊಗೊಂಡು ಇದು ಮಾಡ್ತೀವಿ ಅಂತೇಳಿ ಆ ಭಯದ ಅವ್ರ ಕಡೆ ಯಾವುದು ತುಟಿ ಪುಟಿ ಕಾಣಲಿಲ್ಲ. ಏನು ಊಟ ತೆಗೆದು ಇಟ್ಟಿಲ್ಲ ಯಾಕೆ ನನಗಂತೇಳಿ ಅವ್ರು ಬಂದಿದ್ದು 12 ಗಂಟೆಗೆ ಬಂದು ಸ್ಕೂಲ್ಗೆ ಬಂದವರು. 12 ಗಂಟೆಗೆ ಸ್ಕೂಲಿಗೆ ಬಂದು ಮಕ್ಕಳು ಎದ್ದು ನಿಂತು ಇದಕ್ಕೆ ಸೊಲೆಟ್ ಹೊಡೆ ಮುಂದೆ ಮಕ್ಕಳಿಗೆ ಏನಿಲ್ಲ ಕೋಲ್ ತಗೊಂಡು ನನಗೆ ಯಾಕೆ ಊಟ ತೆಗೆದಿಟ್ಟಿಲ್ಲ ಅಂತೇಳಿ ಮಕ್ಕಳಿಗೆ ಹೊಡೆದ್ರು. ಅದು ಮಕ್ಕಳು ಈಗ ನಮ್ಗೆ ಎಲ್ಲ ಪೇರೆಂಟ್ಸ್ಗೆ ಫೋನ್ ಮಾಡಿ
ಸರಿಯಾಗಿ ಸ್ಕೂಲಿಗೆ ಬರೋದಿಲ್ಲ ಅನ್ರಿ ಅವ್ರು ಟೀಚರ್?
ಇವತ್ತು ಒಂದೇ ದಿವಸ ಅಲ್ರಿ, ಪ್ರತಿದಿನ ಬರೋದು. 1 ಗಂಟೆ 2 ಗಂಟೆಗೆ ಬರೋದು, 4 ಗಂಟೆ 2 ಗಂಟೆಗೆ ಹೋಗೋದಂತ ಹಿಂಗೆ ಹೇಳ್ರಿ ನೀವು.
ಬೆಳಿಗ್ಗೆ 12 ಗಂಟೆಗೆ ಬರ್ತಾರೆ. ಬಸ್ ಅನ್ಕಿ 9:30ಗೆ ಒಂದು ಬಸ್ ಐತದೆ, 10ಕ್ಕೆ ಒಂದು ಐತದೆ. ನಮ್ಗೆ ಬಸ್ ಅನ್ಕಿ ಕಮ್ಮಿ ಇಲ್ಲ ರೀ, 2 ಬಸ್ ಅದಾವು. ಬರ್ತಾವು. ಮತ್ತು ಸಾಯಂಕಾಲ ಸಾಲಿ 3 ಗಂಟೆ 3:30ಗೆ ಸಾಲಿ ಸುಟ್ಟಿ ಮಾಡ್ಕೊಂಡು ಹೋಗ್ತಾವೆ. ಈ ಥರ ನಡೆದೈತದೆ. ಯಾವತ್ತೂ ನಾವು ಈಗ ಮಕ್ಕಳಿಗೆ ನಾಳೆ ಬೆಳಿಗ್ಗೆ ಮಟ್ಟ ಅವು ಮಕ್ಕಳಿಗೆ ಏನೇನು ಆಕೈತಿ ನಮಗೆ ಗೊತ್ತಾಗವಲ್ದು. ಆ ಥರ ಆಗೈತಿ. ಮಕ್ಕಳು ಸಿಕ್ಕಾಪಟ್ಟಿ ಅಂಜಿಕೆ ಮಾಡ್ಕೊಂಡ್ಬಿಟ್ಟಾವು.
ಏನು ಕಂಪ್ಲೇಂಟ್ ಮಾಡ್ತಿರೋ ಏನು ಮೇಲಾಧಿಕಾರಿಗೆ ತಿಳಿಸಿರೋ?
ಈಗ ಮೇಲಾಧಿಕಾರಿಗೆ ಬಿ ಆಫೀಸ್ನಾಗ ತಿಳಿಸಿದ್ವಿ, ಅವ್ರು ಇನ್ಚಾರ್ಜ್ ಕಳಿಸ್ಕೊಟ್ಟಿದ್ರು. ಈಗ ಅವರು ಯೂಸ್ ತೊಗೊಂಡು ಯಾವುದು ಇದಕ್ಕೆ ಏನು ಹೇಳಿ ನಾಳೆ ಬಂದು ಸುತ್ತ ಕ್ರಮ ತೊಗೊಂಡು ನಮಗೆ ಅರ್ಜೆಂಟ್ ತಕ್ಷಣ ನಮ್ಮ ಸಾಲಿಗೆ ಟೀಚರ್ಸ್ ಬೇಕು. ಇದು ಹಿಂದೆ ಟೀಚರ್ಸ್ ಕೊಡ್ತೇನೆ ಅಂತೇಳಿ 4 ವರ್ಷ ಹೋಗಿತ್ತು. ಈಗ ಒಂದು 7 ತಿಂಗಳ ಅಧ್ಯಕ್ಷರು ಬಂದು 4ನೇ ತಿಂಗಳದಾಗ ಮತ್ತು ಇವತ್ತು ಈ ಥರ ಮಾಡಿ ಹೋದ್ರು.
ಈಗಿರುವಂಥ ಟೀಚರ್ಸ್ ಮ್ಯಾಗ ಸೂಕ್ತ ಕ್ರಮ ತಗೋಬೇಕಂತ ನೀವು ಹೇಳ್ತೀರಿ?
ತಗೋಬೇಕು, ಸುತ್ತ ಕ್ರಮ ತಗೋಬೇಕು. ಯಾಕಂದ್ರೆ ನಮ್ಮ ಮಕ್ಕಳು ಏನು ತಪ್ಪು ಮಾಡಿದ್ ಬೇಕಲ್ಲ, ಅದೇ ತಪ್ಪು ಇದ್ರೆ ಮುಂದೆ ನಾವು ಪಾಲಕರೆಲ್ಲ ಕೂಡ್ಕೊಂಡು ಬಿ ಆಫೀಸ್ಗೆ ಹೋಗಿ ಮುಸುಗಿ ಹಾಕಿ ಸುತ್ತ ಕ್ರಮ ನಾವು ಅದನ್ನು ಜಾಸ್ತಿ ಆಗೋ ಮಟನೂ ನಾವು ಬಿಡೋದಿಲ್ಲ.
ತಗೊಳ್ದೆ.
HBS junior ಮೇಲೆ.